ದಲಿತರನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತಿಸುವ ಪ್ರಯತ್ನವೇ ಸಂವಿಧಾನ ಬದಲಾವಣೆ, ಛಲವಾದಿ ನಾರಾಯಣ ಸ್ವಾಮಿ ಹೇಳಿಕೆ. ಕಾಂಗ್ರೆಸ್ಸಿಗರು ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸಿದ್ದಾಯಿತು, ಇದೀಗ ದಲಿತರನ್ನು ತಮ್ಮ ವೋಟ್ ಬ್ಯಾಂಕ್ ಆಗಿ ಪರಿವರ್ತಿಸಿಕೊಳ್ಳುವ ಪ್ರಯತ್ನವೇ ಸಂವಿಧಾನ ಬದಲಾವಣೆ ಎಂಬ ಸುಳ್ಳು ಹೇಳಿಕೆಗಳು. ಈ ಹಿಂದೆ ದಲಿತರು ಕಾಂಗ್ರೆಸ್ ವೋಟ್ ಬ್ಯಾಂಕ್ ಆಗಿದ್ರು. ಕಾಂಗ್ರೆಸ್ಸಿನ ನಿಜ ಬಣ್ಣ ಗೊತ್ತಾದಾಗ ದಲಿತರು ಬಿಜೆಪಿ ಕಡೆ ವಾಲುತ್ತಿದ್ದಂತೆ ಇವರು ಹೊಸ ವರಸೆ ಆರಂಭಿಸಿದ್ದಾರೆ. ಸಂವಿಧಾನ ಬದಲಿಸುವವರು ನಾವಲ್ಲ, ಕಾಂಗ್ರೆಸ್ ತನ್ನ ಅಧಿಕಾರಾವಧಿಯಲ್ಲಿ ತಮಗೆ ಅಗತ್ಯ ಬಿದ್ದಾಗಲೆಲ್ಲ ಸಂವಿಧಾನ ಬದಲಿಸಿದವರೇ ಎಂಬುದಾಗಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ. ಅವರು, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಎಂಬ ವಾಕ್ಯದಡಿ ಭಾರತೀಯ ಜನತಾ ಪಾರ್ಟಿ ಕಾಪು ಮಂಡಲ ಮಜೂರಿನ ಖಾಸಗಿ ರೆಸಾರ್ಟ್ನಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಆ ಬಳಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಆದ್ರೆ ಕಾಂಗ್ರೆಸ್ನವರು ಇತ್ತೀಚೆಗೆ ಯಾಕೆ ಸಂವಿಧಾನದ ಬಗ್ಗೆ ಚರ್ಚೆ ಪ್ರಾರಂಭ ಮಾಡಿದ್ದಾರೆ? ಕಾಂಗ್ರೆಸ್ನವರಿಗೆ ಭಯ ಬಂದಿದೆ, ನಮ್ಮ ಅಸ್ತಿತ್ವ ಹೋಗ್ತಾ ಇದೆ ಅಂತಕ್ಕಂಥ ಭಯ ಬಂದಿದೆ. ಅದಕ್ಕೆ ಈಗ ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ಆಗಿ ಇಟ್ಟುಕೊಂಡಿದ್ದು ಆಯ್ತು. ಅದಕ್ಕೆ ಕಾರಣ ಬೇರೆ ಬೇರೆ ಇದೆ. ಈಗ ದಲಿತ ಸಮುದಾಯಗಳನ್ನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಳ್ಬೇಕು. ಬಹುಕಾಲದಿಂದ ದಲಿತರು ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಆಗಿದ್ರು. ಆದರೆ ಕ್ರಮೇಣವಾಗಿ ದಲಿತರು ಈಗ ಕಾಂಗ್ರೆಸ್ ಇಂದ ಹೊರಗಡೆ ಬರ್ತಿದ್ದಾರೆ, ಬಿಜೆಪಿ ಕಡೆ ಬರ್ತಿದ್ದಾರೆ. ಇದು ಗೊತ್ತಾದ ನಂತರ ಸಂವಿಧಾನದ ಹೆಸರನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನೋಡ್ರಿ, ನಿಮ್ಮ ದೊಡ್ಡ ಬೆದರಿಕೆಗೆ ನಾನು ಬಗ್ ಬಗ್ಗೋದಿಲ್ಲ, ನಾನು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಓ, ಏನಪ್ಪಾ ಬಹಳ ಗಟ್ಟಿ ಇದ್ದಂಗಿದ್ದಾರೆ ಇವರು. ನಮ್ಮ ಹೋರಾಟ ಮತ್ತಷ್ಟು ಶುರುವಾಯ್ತು. ಮತ್ತಷ್ಟು ಶುರುವಾದ ತಕ್ಷಣ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ಕೊಂಡಿದ್ವಲ್ಲ, ಹಗಲಲ್ಲಿ ಜಗ್ಗಲೂ ಇಲ್ಲ ಬಗ್ಲೂ ಇಲ್ಲ, ರಾತ್ರ ರಾತ್ರಿ ಜಗ್ಗಿದ್ರು ಅವರು. ರಾತ್ರಿನೇ ಜಗ್ಗಿದ್ರು, ರಾತ್ರಿನ ಬಂದಿದ್ರು, ಹದಿನಾಲ್ಕು ಸೈಟ್ ವಾಪಸ್ ಕೊಟ್ರು. ಇದರ ಅರ್ಥ ಏನು? ಇದು ನಾನು ತಪ್ಪು ಮಾಡಿದ್ದೇನೆ, ಈ ಸೈಟ್ ನಾನು ಕಳ್ತನ ಮಾಡಿದ್ದೇನೆ, ಒಪ್ಕೊಂಡ್ರಲ್ಲ, ಸಿ ಬಿ I ಕೊಡಿ ಅಲ್ಲಿ ಕೊಡಲ್ಲ ಅಂದ್ರು. ಈಗ ಇಡಿನವರು ಬಂದ್ರು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಬಂದ್ರು. ಮನಿ ಲಾಂಡ್ರಿಂಗ್ ಇಲ್ಲ ಆಗಿತ್ತಲ್ಲ, ಅವ್ರನ್ನೆಲ್ಲ ಇಟ್ಕೊಂಡ್ರು. ಮುನ್ನೂರು ಸೈಟ್, ಮೂರು ಮೂರು ನೂರು ಕೋಟಿ ರೂಪಾಯಿಗಳು ಈಗ ಆಸ್ತಿಗಳನ್ನೆಲ್ಲ ತಗೊಂಡಿದ್ದಾರೆ. ಇವತ್ತು ತಿರುಗಿ ಬರ್ತಿದೆ ಇನ್ನೊಂದು ಸಾವಿರದ ನಾನೂರು ಕೋಟಿ ಆಸ್ತಿಗಳನ್ನ ಈಗ ತಿರುಗಿ ಅವರು ಶುರು ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ. ಹಾಗೆ ಈ ಕಾಂಗ್ರೆಸ್ನ ಮುಖ್ಯಮಂತ್ರಿಯಿಂದ ಸಿದ್ದರಾಮಯ್ಯನವರಿಂದ ಸೇರಿ ಬೇರೆ ಎಲ್ಲ ಮಂತ್ರಿಗಳು, ಕೆಲವರು ಮಾತ್ರ ಒಳ್ಳೆಯವರು ಇರ್ಬೋದು, ನಾನು ಎಲ್ಲರನ್ನೂ ಒಂದೇ ಸಾರಿ ಹೇಳಕ್ ಬರೋದಿಲ್ಲ. ಆದ್ರೂ ಕೂಡ ಕಾಂಗ್ರೆಸ್ ಅನ್ನೋದು ಗಂಟು ಕಳ್ಳರ ಕಾಂಗ್ರೆಸ್.
ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮಾತನಾಡಿ, ಸುಳ್ಳನ್ನು ಸಾವಿರ ಬಾರಿ ಹೇಳಿದಾಗ ಜನ ಸರ್ವೇ ಸಾಮಾನ್ಯವಾಗಿ ನಂಬುತ್ತಾರೆ. ಅದರ ಫಲವೇ ಕಳೆದ ಚುನಾವಣೆಯಲ್ಲಿ ನಮಗೆ ಹಿನ್ನಡೆಗೆ ಕಾರಣವಾಯಿತು. ನಮಗೆ ಜನರಿಗೆ ಸುಳ್ಳು ಹೇಳಿ ಒಲಿಸುವ ಅಗತ್ಯ ನಮಗಿಲ್ಲ. ಯಾವ ಅಪರಾತ್ರಿಯಲ್ಲಿ ಕರೆದರೂ ಓಡೋಡಿ ಬರುವ ಪಕ್ಷದ ಕಾರ್ಯಕರ್ತರೇ ನಮ್ಮ ನಿಜವಾದ ಆಸ್ತಿ. ಕೆಲ ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷ ಕಾಪುವಿನಲ್ಲಿ ಸುಮಾರು ಮೂರು ಸಾವಿರ ಸೀರೆ ಹಂಚಿ ಮಹಿಳೆಯರನ್ನು ಸೇರಿಸಿದ್ದಾರೆ. ಅಂತಹ ಅಗತ್ಯ ನಮಗಿಲ್ಲ ಎಂದರು.
ಹೋದ ಚುನಾವಣೆಯಲ್ಲಿ ನಮ್ಮ ವಿರೋಧ ಪಕ್ಷ ಕಾಂಗ್ರೆಸ್ನವರು ಬಹುಶಃ ಅವರು ಬೇರೆ ಯಾವ್ದು ಅಸ್ತ್ರ ಸಿಕ್ಕಿರ್ಲಿಕ್ಕಿಲ್ಲ, ಅವರು ಸಂವಿಧಾನ ಬದಲಾವಣೆ ಮಾಡ್ತಾರೆ ಎನ್ನುವಂಥ ಕೂಗನ್ನು ಎಬ್ಬಿಸಿದ್ರು. ಒಂದು ಸುಳ್ಳನ್ನ ನೂರು ಸಲ ಮತ್ತೆ ಮತ್ತೆ ಹೇಳಿದ್ರೆ ಬಹುಶಃ ಜನ ಅದನ್ನು ನಂಬ್ತಾರೆ. ಸ್ವಲ್ಪ ಮಟ್ಟಿಗೆ ನಮ್ಮ ಈ ದೇಶದ ಜನ ನಂಬಿದ್ರು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಸ್ವಲ್ಪ ಹಿನ್ನಡೆ ಆಯಿತು. ಹಾಗಾಗಿ ಈ ಪಕ್ಷ ಹೇಳ್ತಾರೆ, ಮೈ ಮರೆವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಶಕ್ಕೆ ದಾರಿ ಅಂತಕ್ಕಂಥ ಮಾತನ್ನು ಕೇಳಿದ್ವಿ. ಆ ನಿಟ್ಟಿನಲ್ಲಿ ಖಂಡಿತ ನಾವು ಕೈಕಟ್ಟಿ ಕುತ್ಕೋಬಾರ್ದು, ಅದಕ್ಕೆ ತಕ್ಕ ಉತ್ತರ ಕೊಡಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿದಾಗ ನಾವು ಕೇವಲ ಕೆಲವೇ ದಿನಗಳಲ್ಲಿ, ಮೂರ್ನಾಲ್ಕು ದಿವಸಗಳಲ್ಲಿ ನಮ್ಮ ದೊಡ್ಡ ಶಕ್ತಿ ನಮ್ಮ ಕುಟುಂಬ ರಾಜಕಾರಣ ಅಲ್ಲ ಅಥವಾ ನಮ್ಮ ಕೌಟುಂಬಿಕ ಹಿನ್ನೆಲೆ ಅಲ್ಲ. ನಮ್ಮ ದೊಡ್ಡ ಶಕ್ತಿ ಏನು ಮುಂದೆ ನೀವು ಕೂತಿದ್ದೀರಲ್ಲ, ನಾವು ಅಪರಾತ್ರಿಯಲ್ಲಿ ಕರೆದ್ರು ಕೂಡ ನಮ್ಮ ಕಡೆಗೆ ಹೋಗೋದು ಬರ್ತಿರಲ್ಲ, ಅದು ನಮ್ಮ ಶಕ್ತಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಮುಂದಿನ ದಿನಗಳಲ್ಲಿ ಇದಕ್ಕೊಂದು ದೊಡ್ಡ ಪರೀಕ್ಷೆ ಬರ್ಬೋದು ಬರ್ಬೋದೇನೋ, ಆದರೆ ಅದಕ್ಕೆ ಸಮರ್ಥವಾಗಿ ಈಗ ಮೊನ್ನೆ ಒಂದು ಕಾಂಗ್ರೆಸ್ ಅವರು ಒಂದು ಸಭೆ ಮಾಡಿದ್ರು, ಒಂದು ಮೂರು ಸಾವಿರ ಸೀರೆ ಹಂಚಿ ಜನ ಕರೆಸಿದ್ರು. ನಮಗೆ ಆ ದರದಿಲ್ಲ, ನಮಗೆ ಅದರ ಅಗತ್ಯ ಇಲ್ಲ.
ಈ ಸಂದರ್ಭ ವೇದಿಕೆಯಲ್ಲಿ ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ಉದಯ್ ಕುಮಾರ್ ಶೆಟ್ಟಿ, ಎಸ್ಸಿ ಮೋರ್ಚಾದ ಪ್ರಮುಖ ಚಂದ್ರ ಪಂಚವಟಿ, ಪುರಸಭೆಯ ಅಧ್ಯಕ್ಷೆ ಹರಿಣಾಕ್ಷಿ, ಉಪಾಧ್ಯಕ್ಷೆ ಸರಿತಾ, ಮಂಡಲಾಧ್ಯಕ್ಷ ಜಿತೇಂದ್ರ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ದಿನಕರ ಬಾಬು ಇದ್ದರು. ಶರಣ್ ಮಟ್ಟು ಕಾರ್ಯಕ್ರಮ ನಿರ್ವಹಿಸಿದ್ದರು.